ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ಞಾ ಗಣಪತಿ ಪಾಂಡ್ರೆ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದಿನ ಸಚೇತನ ಕದಂಬರು. ಪೀಠಿಕೆ. ಕದಂಬ ವಂಶವು ಕನ್ನಡದ ಮೊಟ್ಟ ಮೊದಲ ರಾಜಮನೆತನ. ಕದಂಬರ ಮೂಲದ ಬಗ್ಗೆ ಹಲವಾರು ಐತಿಹ್ಯಗಳಿವೆ. ಒಂದು ಕಥೆಯ ಪ್ರಕಾರ ಈ ವಂಶದ ಮೂಲ ಪುರುಷ ತ್ರಿಲೋಚನ ಕದಂಬ. ಇವನಿಗೆ ಮೂರು ಕಣ್ಣುಗಳು, ನಾಲ್ಕು ಕೈಗಳು ಇದ್ದವು. ಶಿವನ ಬೆವರ ಕದಂಬ ವೃಕ್ಷದ ಕೆಳಗೆ ಬಿದ್ದಾಗ ಹುಟ್ಟಿದವನು ಇವನು ಎಂದೇ ಕದಂಬ ಹೆಸರು ಬಂದಿತು. ಕದಂಬರು ಕ್ರಿಸ್ತಶಕ 4ನೇ ಶತಮಾನದಿಂದ 6ನೇ ಶತಮಾನದವರೆಗೆ, ಅಂದರೆ ಕ್ರಿಸ್ತಶಕ 345ರಿಂದ 545ರವರೆಗೆ ಕರ್ನಾಟಕವನ್ನು ಆಳಿದ್ದು. ಈ ಮನೆತನದ ಸ್ಥಾಪಕ ಮಯೂರವರ್ಮ. ಶ್ರೇಷ್ಠ ದೊರೆ ಮಯೂರವರ್ಮ. ಕದಂಬ ಮೂಲತಃ. ಕದಂಬರು ಮೂಲತಃ ಬ್ರಾಹ್ಮಣರಾದರೆ ಅವರು ಆದಿವಾಸಿ ಜನಾಂಗಕ್ಕೆ ಸೇರಿದವರಾಗಿದ್ದರು ಎಂಬ ಅಭಿಪ್ರಾಯವಿದೆ. ಕದಂಬರು ಇಂದಿನ ತಮಿಳುನಾಡು ಪ್ರದೇಶದ ರಾಜ್ಯವಾಳುತ್ತಿದ್ದ ಚೇರ ರಾಜ್ಯದೊಂದಿಗೆ ಸಂಘರ್ಷದಲ್ಲಿದ್ದ ಕದಂಬು ಎಂಬ ಬುಡಕಟ್ಟಿಗೆ ಸೇರಿದವರಾಗಿದ್ದರು ಎಂಬ ಅಭಿಪ್ರಾಯವಿದೆ. ಒಟ್ಟಾರೆಯಾಗಿ ಕದಂಬರು ನಾಗರ ಪೀಳಿಗೆ ಎಂಬ ವಂಶಕ್ಕೆ ಸೇರಿದವರಾಗಿದ್ದರೆಂದು ಉಲ್ಲೇಖಿಸಿದೆ. ಕದಂಬರ ಶಾಸನ. ಕನ್ನಡದ ಮೊರಕಿರುವ ಶಾಸನ ಎಂದು ಹೆಸರಾಗಿರುವ ಹಲ್ಮಿಡಿ ಶಾಸನ, ಕ್ರಿಸ್ತಶಕ 450. ಆಡಳಿತ. ಕದಂಬರು ತಮ್ಮನ್ನು ಧರ್ಮ ಮಹಾರಾಜ ಎಂದು ಕರೆಯುತ್ತಿದ್ದರು. ಇವರ ಕಾಲದಲ್ಲಿ ಪ್ರಧಾನಮಂತ್ರಿ, ಪರಿಚಾರಿತ ತಂತ್ರಪಾಲ, ಕಾರ್ಯದರ್ಶಿ, ದೇಶಮಾತ್ರ, ವೈದ್ಯ, ಧರ್ಮಾಧ್ಯಕ್ಷ, ಮುಖ್ಯ ನ್ಯಾಯಾಧೀಶ ಇತ್ಯಾದಿ ಕದಂಬರ ಆಡಳಿತದಲ್ಲಿ ಈ ಹುದ್ದೆಗಳಿದ್ದವು. ಕದಂಬರು ರಾಜ್ಯವನ್ನು ಮಂಡಳ, 9 ದೇಶ ಎಂದು ವಿಭಜಿಸಲಾಗಿತ್ತು. ವಿಷಯ, ಜಿಲ್ಲೆ, ಮಹಾಗ್ರಾಮ, ತಾಲೂಕು, ದಶಗ್ರಾಮ, ಹೋಬಳಿ ಎಂಬ ಉಪವಿಭಾಗಗಳಿದ್ದವು.
ಧರ್ಮ. ಕದಂಬರು ವೈದಿಕ ಹಿಂದೂ ಧರ್ಮದ ಅನುಯಾಯಿಯಾಗಿದ್ದರು. ಇವರ ಶ್ರೇಷ್ಠ ದೊರೆಯಾದ ಮಯೂರ ಶರ್ಮನು ಹುಟ್ಟಿನಿಂದ ಬ್ರಾಹ್ಮಣನಾಗಿದ್ದರೂ ಅವನು ತಮ್ಮ ಕ್ಷತ್ರಿಯ ಕುಲದ ಲಾಂಛನವಾಗಿ ವರ್ಮ ಎಂಬ ಹೆಸರು ಧರಿಸಿದರು. ಇವನು ಮಧುಕೇಶ್ವರ ದೇವಾಲಯ ಕಟ್ಟಿಸಿದನು. ಶಿಲ್ಪಕಲೆ. ಕದಂಬರು ಕರ್ನಾಟಕದ ಶಿಲ್ಪಕಲಾ ಪರಂಪರೆಗೆ ಗಮನಾರ್ಹ ಕೊಡುಗೆ ನೀಡಿದ್ದಾರೆ. ಕದಂಬರ ಶಿಲ್ಪಕಲೆಯ ಮೂಲ ಲಕ್ಷಣ ಕದಂಬರ ಶಿಖರ ಎಂದು ಕರೆಯಲಾಗುವ ಶಿಖರವಾಗಿದೆ. ಕದಂಬರ ಕಾಲದ 10ನೇ ಶತಮಾನದ ಅನೇಕ ಬಾರಿ ನವೀಕರಿಸಿದ ಸುಂದರ ಮಧುಕೇಶ್ವರ ದೇವಾಲಯವನ್ನು ಇಂದಿಗೂ ಬನವಾಸಿಯಲ್ಲಿ ನೋಡಬಹುದಾಗಿದೆ. ಉಪಸಂಹಾರ. ಒಟ್ಟಾರೆಯಾಗಿ ಬನವಾಸಿ ಕದಂಬರು 2 ಶತಮಾನಗಳ ಕಾಲ ಆಳ್ವಿಕೆ ನಡೆಸಿ ಒಂದು ಆಕರ್ಷಣೀಯ ರಾಜವಂಶ ಇವರದಾಗಿತ್ತು. ಕದಂಬರ ನೆನಪಿನಲ್ಲಿ ಕರ್ನಾಟಕ ಸರ್ಕಾರವು ಪ್ರತಿ ವರ್ಷ ಬನವಾಸಿಯಲ್ಲಿ ಕದಂಬೋತ್ಸವ ಎಂಬ ಸಾಂಸ್ಕೃತಿಕ ಉತ್ಸವವನ್ನು ನಡೆಸುತ್ತದೆ.
ಹಲೋ.